ಇತ್ತೀಚೆಗೆ ಏನಾಗಿದೆ, ಬಹಳ ಜನ ಏನ್ ಹೇಳ್ತಾರೆ, ಇದು ಧರ್ಮದ ಸಮಸ್ಯೆ ಆಗಿದೆ, ಧರ್ಮಕ್ಕೂ ಧರ್ಮಕ್ಕೂ ಸಮಸ್ಯೆ ಆಗಿದೆ ಅಂತ ಹೇಳ್ತಾರೆ. ನನ್ನ ಅಭಿಪ್ರಾಯಕ್ಕೆ ಧರ್ಮಕ್ಕೂ ಧರ್ಮಕ್ಕೆಲ್ಲ ಸಮಸ್ಯೆ ಇಲ್ಲಿ ಆಗ್ಲಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದು ಧರ್ಮದ ಸಮಸ್ಯೆಗಳೇ ಅಲ್ಲ. ಇದು ಎಲ್ಲೋ ಒಂದು ಕಡೆ ಒಂದು ವಿಧ ರಾಜಕೀಯ, ಅದು ನಾವು ಎಲ್ಲರೂ ಒಪ್ಪಬೇಕು. ಯಾವ ಟೈಪ್ ರಾಜಕೀಯ? ಬಹಳ ಜನ ಹೇಳ್ತಾರೆ ದ್ವೇಷದ ರಾಜಕೀಯ ನಡೀತಾ ಇದೆ ಅಂತ. ನಾನು ಹೇಳ್ತೀನಿ, ಇದು ದ್ವೇಷದ ರಾಜಕೀಯ ಅಲ್ಲ, ಇದು ಅಶು ಅಸುರಕ್ಷತೆಯ ರಾಜಕೀಯ, ಭಯದ ರಾಜಕೀಯ, ಪಾಲಿಟಿಕ್ಸ್ ಆಫ್ ಇನ್ಸೆಕ್ಯೂರಿಟಿ. ಸಿಂಪಲ್ ಆಗಿ ಹೇಳಕ್ ಹೋದ್ರೆ ಇದೊಂದು ಸ್ಟ್ರಾಟಜಿ ಅಷ್ಟೇ. ಒಂದು ಎಲೆಕ್ಷನ್ ಗೆಲ್ಲಬೇಕಾದ್ರೆ ಏನ್ ಮಾಡ್ಬೇಕು? ನೂರು ಜನ ಇದ್ರೆ ಐವತ್ತೊಂದು ಓಟು ನಿಮಗೆ ಬರಬೇಕು, ಹೌದು ತಾನೆ? ಅಷ್ಟೇ. ಐವತ್ತೊಂದು ಓಟು ಬಂದ್ರೆ ನೀವು ಗೆಲ್ತೀರಿ. ಹೇಗೆ ನನಗೆ ಐವತ್ತೊಂದು ಓಟು ಬರಬೇಕು? ನಾನು ಎರಡೇ, ಓಕೆ, ನೀವು ಅಪಾರ್ಟ್ಮೆಂಟ್ ಮತ್ತೆ ಅಪಾರ್ಟ್ಮೆಂಟ್ ಎಕ್ಸಾಂಪಲ್ಗೆ ಹೋಗ್ತೀರಿ. ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಅಸೋಸಿಯೇಷನ್ ಎಲೆಕ್ಷನ್ ನಡೀತದೆ. ಇಮ್ಯಾಜಿನ್, ಒಂದು ನೂರು ಮನೆಗಳು ಇದೆ ಅಂತ ತಿಳ್ಕೊಳ್ಳೋಣ. ಅಪಾರ್ಟ್ಮೆಂಟ್ ಅಲ್ಲಿ ಇಬ್ಬರು ಅಭ್ಯರ್ಥಿಗಳು ಇದ್ದಾರೆ ಅಂತ ತಿಳ್ಕೊಳ್ಳೋಣ. ಇಬ್ಬರು ಅಭ್ಯರ್ಥಿಗಳು ಏನ್ ಮಾಡ್ತಾರೆ? ನೂರು ಮನೆಗಳಿಗೂ ಹೋಗ್ತಾರೆ, ಈ ಅಪಾರ್ಟ್ಮೆಂಟ್ಗೆ ನಾವು ಒಳ್ಳೇದು ಮಾಡ್ತೀವಿ, ನಮಗೆ ಓಟ್ ಹಾಕಿ ಅಂತ ಹೇಳ್ತಾರೆ, ಹೌದ್ ತಾನೆ? ಎಲ್ಲಾ ಕಡೆನೂ ಹೋಗಿ ನಮ್ಗೆ ನಿಮ್ಮೆಲ್ಲರಿಗೂ ನಾವು ಒಳ್ಳೇದು ಮಾಡ್ತೀವಿ, ಈ ಅಪಾರ್ಟ್ಮೆಂಟ್ಗೆ ನಾವು ಒಳ್ಳೆ ಒಂದು ಇದು ತರ್ತೀವಿ ಅಂತ ಮಾತಾಡ್ತಾರೆ. ಮಾತಾಡಿ ಬಂದ ಮೇಲೆ ಎಲೆಕ್ಷನ್ ಆಗ್ತದೆ. ಇಬ್ಬರೇ ಅಭ್ಯರ್ಥಿ ನೂರು ಮನೆಗೆ ಹೋಗಿದ್ರೆ ಏನಾಗ್ತದೆ? ಪ್ರಾಬಬಿಲಿಟಿ ಪ್ರಕಾರ, ಮ್ಯಾಥಮೆಟಿಕ್ಸ್ ಪ್ರಕಾರ ಐವತ್ತು ಓಟ್ ಈ ಕಡೆ ಬರ್ತದೆ, ಐವತ್ತು ಓಟ್ ಈ ಕಡೆ ಬರ್ಲಿಕ್ಕೆ ಸಾಧ್ಯತೆ ಇದೆ. This is probability. ಆವಾಗ ನಾನ್ ಗೆಲ್ಲುವುದು ನಿಶ್ಚಯ ಅಲ್ಲ ಅಲ್ಲ ನಾನ್ ಗೆಲ್ಲುವುದು ಹಂಡ್ರೆಡ್ ಪರ್ಸೆಂಟ್ ಶೂರ್ ಅಲ್ಲ. ಸರಿ, ಇನ್ನೊಂದು ಸ್ಟ್ರಾಟಜಿ ಮಾಡೋಣ. ಈ ಸ್ಟ್ರಾಟಜಿ ಸಿಂಪಲ್ ಸ್ಟ್ರಾಟಜಿ. ನೂರು ಮನೆಗೆ ಹೋಗಲ್ಲ ನಾನು, ಬರೀ ಎಂಬತ್ತು ಮನೆಗೆ ಮಾತ್ರ ಹೋಗ್ತೀನಿ. ಒಂದು ಇಪ್ಪತ್ತು ಮನೆಯನ್ನು ಬಿಟ್ಟು ಬಿಡ್ತೀನಿ. ಆ ಎಂಬತ್ತು ಮನೆಗೆ ಹೋಗಿ ಒಂದು ಕತೆ ಹೇಳ್ತೀನಿ. ಏನಂದ್ರೆ, ಈ ಇಪ್ಪತ್ತು ಮನೆಯವರಿದಾರಲ್ಲ, ಇವರಿಂದಲೇ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಸಮಸ್ಯೆ ಆಗ್ತಾ ಇದೆ, ಇವರನ್ನು ಕಂಟ್ರೋಲ್ ಮಾಡಿದ್ರೆ ಎಲ್ಲ ಸರಿ ಆಗ್ತದೆ ಅಂತ ಒಂದು ಕತೆ ಹೇಳ್ತೀನಿ. ಅವರನ್ನು ನಂಬು ನಂಬ ನಂಬುವ ತರ ನಾನು ಮಾಡ್ತೀನಿ. ಮಾಡಿದ ಮೇಲೆ ಅವ್ರಿಗೆ ಇಷ್ಟೇ ಹೇಳೋದು, ಈ ಇಪ್ಪತ್ತು ಮಂದಿಗೆ ನಾವು ನೋಡ್ಕೊಳ್ತೀವಿ, ನಮ್ಮನ್ನು ಗೆಲ್ ಗೆಲ್ಲಿಸಿ ನಮ್ಮನ್ನು ಆರಿಸಿ ಅಂತ ಹೇಳುವುದು. ಆವಾಗ ಈ ಎಂಬತ್ತು ಮಂದಿಯಲ್ಲಿ ಅರವತ್ತು ಮಂದಿ ನಿಮಗೆ ಓಟ್ ಹಾಕ್ಲಿಕ್ಕೆ ಸಾಧ್ಯತೆ ಇದೆ, ಎಪ್ಪತ್ತು ಕೂಡ ಮಾಡಬಹುದು. ಎಷ್ಟು ನೀವು ಭಯ ಹುಟ್ಟಿಸ್ತೀರೋ ಅಷ್ಟು ನೀವು ಓಟ್ ಗೆಲ್ಲಲಿಕ್ಕೆ ಸಾಧ್ಯತೆ ಇದೆ. ಅರ್ಥ ಆಗಿದೆಯಾ? ಸ್ಟ್ರಾಟಜಿ ಅರ್ಥ ಆಗಿದೆಯಾ? ಇಷ್ಟೇ ಸ್ಟ್ರಾಟಜಿ. ಇದು ಒಂಥರ ರಾಜಕೀಯ, ಇದು ಅಸುರಕ್ಷತೆಯ ರಾಜಕೀಯ, ದ್ವೇಷದ ರಾಜಕೀಯ ಕೂಡ ಇಲ್ಲ, ಅಸುರಕ್ಷತೆಯ ರಾಜಕೀಯ. ಎಂಬತ್ತು ಮಂದಿಯನ್ನು ನಾವು ಭಯಪಡಿಸಿಬಿಟ್ರೆ, ಎಂಬತ್ತು ಮಂದಿಯನ್ನು ಇದಾಗ್ತದೆ ಅದಾಗ್ತದೆ ಅಂತ ಹೇಳಿಬಿಟ್ರೆ ಆ ಭಯದಲ್ಲೇ ಅವ್ರು ನಮಗೆ ಓಟ್ ಹಾಕ್ತಾರೆ. ಆವಾಗ ನಾವು ಒಂದು ಓಟಿಗೆ ನಾವು ನಮಗೆ ಕಷ್ಟ ಇಲ್ಲ, ಅರವತ್ತು ಓಟಿಗೆ ನಾವು ಅರವತ್ತು ಎಪ್ಪತ್ತು ಓಟಲ್ಲಿ ಆರಾಮಾಗಿ ಗೆಲ್ಲಬಹುದು. ಇಷ್ಟೇ ಸ್ಟ್ರಾಟಜಿ.
ಈ ರಾಜಕೀಯವನ್ನು ತಾವು ಅರ್ಥ ಮಾಡ್ಕೋಬೇಕು. ಆಗಬಹುದು, ರಾಜಕೀಯ ಪಕ್ಷಗಳು ಏನ್ ಬೇಕಾದ್ರೆ ಮಾಡ್ತಾರೆ, ಅದು ಬೇರೆ ವಿಷಯ. ಆದ್ರೆ ಈ ರಾಜಕೀಯದಿಂದ ಸಮಾಜದಲ್ಲಿ ಏನಾಗ್ತದೆ ಅದರ ಬಗ್ಗೆ ನಾವು ಚಿಂತನೆ ಮಾಡ್ಬೇಕು. ಯಾಕೆ ಆ ಚಿಂತನೆ ನಾನು ಮಾಡ್ಬೇಕು? ನೀವು ರಾಜಕೀಯ ಯಾರೋ ಬರ್ತಾರೆ, ಎಂ ಎಲ್ ಎ ಆಗ್ತಾರೆ, ಎಂ ಪಿ ಆಗ್ತಾರೆ, ಬೇರೆ ವಿಷಯ. ನನ್ನ ಪಕ್ಕದ ಮನೆಯವನು ಮನಸ್ಸು ಕೆಡಿಸ್ತಾ ಇದೆ. ಆವಾಗ ನನ್ನ ಪಕ್ಕದ ಮನೆಯವನು ಮನಸ್ಸು ಸರಿ ಇಲ್ಲದೆ ಹೋದ್ರೆ ನಾನು ಸುರಕ್ಷಿತವಾಗಿ ಇರಬಹುದಾ? ಇಲ್ಲ. ಯಾವಾಗ ಇದು ಸಮಾಜದಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೋ ಆವಾಗ ನಾವು ಕೂಡ ಇದರಲ್ಲಿ ಸ್ವಲ್ಪ ಗಮನ ಕೊಡಬೇಕಾಗ್ತದೆ. ಇವತ್ತು ನಡೀತಾ ಇರುವುದು ದ್ವೇಷದ ರಾಜಕೀಯ ಅಲ್ಲ, ಅಸುರಕ್ಷತೆ ರಾಜಕೀಯ, ಇನ್ಸೆಕ್ಯೂರಿಟಿ, ಭಯದ.